ಸ್ನೇಹಿತರೆ, ಅರ್ಜಿ ಸಲ್ಲಿಸಲು ಸಮಯ ಕೊಟ್ಟಿದ್ದು ಆಯ್ತು, ಕೊಟ್ಟ ಸಮಯ ಮುಗಿದಿದ್ದು ಆಯ್ತು, ನೀವೆಲ್ಲ ಅರ್ಜಿ ಸಲ್ಲಿಸಿದ್ದು ಕೂಡ ಮುಗ್ದೋಗಿದೆ. ಆದ್ರೆ ಈಗ ಅರ್ಜಿಯನ್ನ ಸಲ್ಲಿಸುವುದಕ್ಕಾಗಿ ಧನ್ಯವಾದ ಹೇಳೋ ಸಮಯ. ಹಾಯ್ ಹಲೋ ಸ್ನೇಹಿತರೆ, welcome back. ಮತ್ತೊಮ್ಮೆ ನಿಮ್ಗೆಲ್ಲ ONPASSIVE ಇಕೋಸಿಸ್ಟಮ್ ಮಾಹಿತಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಟೈಟಲ್ ಹೇಳೋ ಹಾಗೆ ನೀವೆಲ್ಲರೂ ಎಲ್ಲ ರೀತಿಯ ಸ್ಟೆಪ್ ಗಳನ್ನ ಫಾಲೋ ಮಾಡಿದ್ದೀರಾ, ಜೊತೆಗೆ ಅಪ್ಲಿಕೇಶನ್ಸ್ ಕೂಡ ಸಬ್ಮಿಟ್ ಕೂಡ ಮಾಡಿದ್ದೀರಾ. ಹಾಗಾದ್ರೆ ಇದು ಓ ನ್ಯೂಸ್ ಸೆವೆಂಟೀನ್ ರ ಅಪ್ಡೇಟ್ಸ್ ಅಲ್ಲ, ಅದರ ಬದಲಾಗಿ ಅರ್ಜಿ ಸಲ್ಲಿಸಿದ್ದಕ್ಕಾಗಿ ಹೇಳಿದ ಧನ್ಯವಾದಗಳ ಮಾಹಿತಿ ಇದಾಗಿದೆ. ಸೊ ಹಾಗಾದ್ರೆ ನಿನ್ನೆಯ ಅಪ್ಡೇಟ್ಸ್ ಅಲ್ಲಿ ಏನೆಲ್ಲ ಹೇಳಿದ್ದಾರೆ, ಯಾಕೆ ಧನ್ಯವಾದ ಹೇಳಿದ್ದಾರೆ ಅನ್ನೋದನ್ನ ಇಂದಿನ ಈ ವಿಡಿಯೋದಲ್ಲೇ ಚರ್ಚೆ ಮಾಡೋಣ. ಮೊದಲಿಗೆ ನಿಮ್ಮ ಓ ಎಸ್ ಅನ್ನ ಓಪನ್ ಮಾಡಿದಾಗ ಈ ರೀತಿಯಾಗಿ ನಿಮ್ಮ ಮುಂದೆ ಅಪ್ಡೇಟ್ಸ್ ಡ್ಯಾಶ್ ಬೋರ್ಡ್ ಕೂಡ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡಬಹುದು, ಅಪ್ಡೇಟ್ಸ್ ಈ ರೀತಿಯಾಗಿದೆ. ನಾವು ಮುಂದುವರಿಯುತ್ತಿದ್ದಂತೆ ಏನನ್ನ ನಿರೀಕ್ಷಿಸಬಹುದು ಎಂಬ ಪ್ರಶ್ನೆಯನ್ನ ಅಪ್ಡೇಟ್ಸ್ ಮುಖಾಂತರ ಮೇಲಿನ ಹೆಡ್ಲೈನ್ ಅನ್ನ, ಟೈಟಲ್ ಅನ್ನ ನೀಡಿದ್ದಾರೆ. ಸೊ ಇಲ್ಲಿ ಕೆಳಗಡೆ ನೀಡಿರುವ ಮಾಹಿತಿಯ ಪ್ರಕಾರ ನಿಮ್ಮ ದಾಖಲೆ ಮುರಿಯುವ ಪ್ರತಿಕ್ರಿಯೆಯನ್ನ ನಿರ್ವಹಿಸುವುದು ಮೊದಲು ನಿಮ್ಮ victory with hash priority placement ಅನ್ನ ಸಲ್ಲಿಸಿದ ಎಲ್ಲರಿಗೂ ಪ್ರಾಮಾಣಿಕ ಧನ್ಯವಾದಗಳಂತ ಹೇಳಿದ್ದಾರೆ. ಸೊ ಎಲ್ರಿಗೂ ಕೂಡ ಅಪ್ಲಿಕೇಶನ್ ನ ಸಬ್ಮಿಟ್ ಮಾಡಿದಕ್ಕಾಗಿ, ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಸಬ್ಮಿಟ್ ಮಾಡಿದಕ್ಕಾಗಿ ಧನ್ಯವಾದ ಕೂಡ ಹೇಳಿದ್ದಾರೆ. ಸೊ ಅಪ್ಲಿಕೇಶನ್ ನ ಪ್ರತಿಕ್ರಿಯೆ ನಿಜಕ್ಕೂ ಬೆರಗುಗೊಳಿಸುವಂತಿತ್ತು. ಸೊ ಎಲ್ಲರೂ ಕೂಡ ಬೆರಗುಗೊಳಿಸುವಂತೆ ಇತ್ತು ಅಂತ ಹೇಳಿದ್ದಾರೆ. ವಾಸ್ತವವಾಗಿ ಇಂದಿನ ವಾಸ್ತವವಾಗಿ ಇದು ಹಿಂದಿನ ಪ್ರತಿಯೊಂದು ಭಾಗವಹಿಸುವಿಕೆಯ ದಾಖಲೆಯನ್ನ ಕೂಡ ಮೀರಿದೆ ಅಂತ ಹೇಳಿದ್ರು. ಸೊ ಹಿಂದಿನ ಅಂತಂದ್ರೆ ಓ ನ್ಯೂಸ್ ಫಸ್ಟ್ ಅಂದ್ರೆ ಓ ನ್ಯೂಸ್ ಫಸ್ಟ್ ಅಥವಾ ಓ ನ್ಯೂಸ್ ಸೆಕೆಂಡ್ ಸಮೀಕ್ಷೆಯಲ್ಲಿ ಏನನ್ನ ಎರಡು ಬಾ ಎರಡು ಬಾರಿ ನಿಮ್ಗೆ ಅಪ್ಲಿಕೇಶನ್ ನ ಸಬ್ಮಿಟ್ ಮಾಡೋದಕ್ಕೆ ಕೊಟ್ಟಿದ್ರು ಅಥವಾ ಕ್ವಶನ್ ಗಳನ್ನ ಕೊಟ್ಟಿದ್ರು, ಅದನ್ನು ಮೀರಿ ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಸೊ ನಾವು ಸಮೀಕ್ಷೆಗಳು ಒಂದು ಮತ್ತು ಎರಡರಲ್ಲಿ ನೋಡಿದ ಗಮನಾರ್ಹ ಫಲಿತಾಂಶಗಳನ್ನ ಮೀರಿ ಅಂತ ಹೇಳಿದ್ದಾರೆ. ಸೊ ಅದೇ ಆಗ್ಲೇ ಹೇಳಿದ ಹಾಗೆ ಮೊದಲನೇ ಸಮೀಕ್ಷೆಯಲ್ಲಿ ಕ್ವಶನ್ ಗಳನ್ನ ಕೇಳಿದ್ರು. ಸೊ ಸೆಕೆಂಡ್ ಅಲ್ಲಿ ಕೂಡ ಹನ್ನೆರಡು ಪ್ರಶ್ನೆಗಳನ್ನ ಏನ್ ಕೇಳಿದ್ರು, ಸೊ ಅದನ್ನು ಮೀರಿ ಈ ಒಂದು ಅಪ್ಲಿಕೇಶನ್ ನ ಸಬ್ಮಿಟ್ ಮಾಡಿದ್ದಾರೆ ಫೌಂಡರ್ಸ್ ಗಳು ಅಂತ ಕೂಡ ಹೇಳಿದ್ದಾರೆ. ನಿಮ್ಮ ಉತ್ಸಾಹದಿಂದ ನಾವು ಉತ್ಸುಕರಾಗಿದ್ದೇವೆ ಮತ್ತು ವಿನಮ್ರತರಾಗಿದ್ದೇವೆ, ಅರ್ಜಿಗಳ ಸಂಖ್ಯೆ ಹೆಚ್ಚಾಗಿದೆ ಅಂತ ಕೂಡ ಹೇಳಿದ್ದಾರೆ. ಸೊ ಇದನ್ನ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಿದ್ದಾರೆ ಅಂತ ನನಗೆ ಆ ನಿಖರವಾದ ಮಾಹಿತಿ ಗೊತ್ತಿಲ್ಲ. ಯಾಕಂತಂದ್ರೆ ಫೌಂಡರ್ಸ್ ಎಲ್ಲರೂ ಆಗಿರೋದ್ರಿಂದ ಹಿಂದಿನ ಸಮೀಕ್ಷೆಗಳನ್ನ ಕೆಲವರು ಮಿಸ್ ಮಾಡ್ಕೊಂಡಿರ್ಬಹುದು, ಅಥವಾ ಫೌಂಡರ್ಸ್ ಗಳು ಇದ್ದಾರೆ ಅಂತಂದಾಗ ಆ, ಕೆಲವೊಬ್ಬರಿಗೆ ಗೊತ್ತಾಗದೇ ಇರಬಹುದು, ಅಥವಾ ಗೊತ್ತಿರೋರು ಮಾತ್ರ ಸಮೀಕ್ಷೆಗಳಲ್ಲಿ ಭಾಗವಹಿಸಿರ್ಬಹುದು, ಅದನ್ನ ಸಬ್ಮಿಟ್ ಮಾಡಿರ್ಬಹುದು. ಸೊ ಇಲ್ಲಿ ಅವರು ಹೇಳಿರೋ ಪ್ರಕಾರ ಅರ್ಜಿಗಳ ಸಂಖ್ಯೆ ಹೆಚ್ಚಾಗಿದೆ ಅಂತಂದ್ರೆ, ಸೊ ಅಲ್ಲಿ ಎರಡು ಸಮೀಕ್ಷೆಗಳನ್ನ ನಡೆಸಿದ ಆದ್ಮೇಲೆ ಇಲ್ಲಿ ಮಾಹಿತಿಗಳ ಹೆಚ್ಚುವರಿ ಆಗಿರೋದ್ರಿಂದ ಕೆಲವು ಫೌಂಡರ್ಸ್ ಗಳಿಗೆ ಆ ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ಸಿಕ್ಕಾಗ ಅವರು ಬಂದು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿರ್ಬಹುದು, ಅವರು ಬಂದು ಅರ್ಜಿಗಳನ್ನ ಹಾಕಿರಬಹುದು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅರ್ಜಿಗಳ ಸಂಖ್ಯೆ ಹೆಚ್ಚಾಗಿದೆ ಅಂತ ಹೇಳಿದ್ದಾರೆ. ಅದು ಅಸಾಧಾರಣವಾಗಿತ್ತು ಅಂತ ಕೂಡ ಹೇಳಿದ್ದಾರೆ. ಸೊ ಅವರೆಲ್ಲರನ್ನು ಅವರು ಅರ್ಹವಾದ ಕಾಳಜಿ ಮತ್ತು ಗೌರವದಿಂದ ಪರಿಶೀಲಿಸುವುದು ಸಣ್ಣದಲ್ಲ ಕಾರ್ಯ ಅಂತ ಹೇಳಿದ್ದಾರೆ. ಸೊ ಅವರೆಲ್ಲರೂ ಕೂಡ ಬಂದಿದ್ದಾರೆ ಅಂತಂದಾಗ, ಹೊಸ ಅರ್ಜಿಗಳು ಬಂದಿದೆ ಅಂತಂದಾಗ ಅವ್ರನ್ನೆಲ್ಲರನ್ನು ಕೂಡ ಚೆಕ್ ಮಾಡೋದು ಅಥವಾ ಅವ್ರನ್ನೆಲ್ಲ ಗಮನಿಸೋದು, ಕಾಳಜಿ ವಹಿಸೋದು ಅಷ್ಟು ಸಣ್ಣದಲ್ಲ ಅಂತ ಕೂಡ ಹೇಳಿದ್ದಾರೆ. ಸೊ ಪ್ರತಿಯೊಂದು ಸಲ್ಲಿಕೆಯನ್ನ ನ್ಯಾಯಯುತವಾಗಿ ಮೌಲ್ಯಮಾಪನ ಮಾಡಲು ನಮ್ಮ ತಂಡವು ಅವಿಶ್ರಾಂತವಾಗಿ ಕೆಲಸ ಮಾಡುತ್ತಿದೆ ಎಂಬುದನ್ನ ದಯವಿಟ್ಟು ತಿಳಿದುಕೊಳ್ಳಿ ಅಂತ ಹೇಳಿದ್ದಾರೆ. ಖಂಡಿತವಾಗಿ ಎಷ್ಟು ಅವರೇ ಹೇಳಿರೋ ಪ್ರಕಾರ ಅರ್ಜಿಗಳು ಜಾಸ್ತಿ ಆಗಿರೋದ್ರಿಂದ, ಎಲ್ಲ ಫೌಂಡರ್ಸ್ಗಳು ಕೂಡ ಸಬ್ಮಿಟ್ ಮಾಡಿರೋದ್ರಿಂದ, ಅರ್ಜಿಗಳನ್ನ ಸಬ್ಮಿಟ್ ಮಾಡ್ತಾ ಇರೋದ್ರಿಂದ, ಸೊ ನಮ್ಮದೇ ಆಗಿರುವಂತ ತಂಡ ವಿಶ್ರಾಂತವಿಲ್ಲದೆ ಅಂದ್ರೆ ಅನ್ಸ್ಟಾಪಬಲ್ ವರ್ಕ್ ಅಂತ ಹೇಳ್ ಹೇಳ್ಬೋದು. ಸೊ ಕೆಲಸ ಮಾಡ್ತಾ ಇದ್ದಾರೆ, ಎಲ್ರು ಚೆಕ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಸಬ್ಮಿಟ್ ಮಾಡಿರುವಂತ ಅರ್ಜಿಗಳನ್ನ ಚೆಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಏನು ಈ ಪ್ರಕ್ರಿಯೆಯಲ್ಲಿ ನಿಮ್ಮ ತಾಳ್ಮೆಗೆ ಅಪಾರ ಮೆಚ್ಚುಗೆ ಅಂತ ಕೂಡ ಹೇಳಿದ್ದಾರೆ. ಜೊತೆಗೆ ನಾವು ಅಸಾಧಾರಣ ಸಂಖ್ಯೆಯ ನಿಜವಾಗಿಯೂ ಅತ್ಯುತ್ತಮ ಅಭ್ಯರ್ಥಿಗಳಿಂದ ಆಶೀರ್ವದಿಸಲ್ಪಟ್ಟಿದ್ದೇವೆ ಮತ್ತು ನಾವು ಅದನ್ನ ಬಯಸಿದ್ದೇವೆ. ಪ್ರತಿಯೊಂದು ಅರ್ಜಿಯನ್ನ ಚಿಂತನಶೀಲ ಪರಿಗಣನೆಗೆ ಒಳಪಡಿಸಲಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಸೊ ನಮ್ಮ ಆರಂಭಿಕ ಆಯ್ಕೆಗಳು ಅಂತಿಮಗೊಂಡ ತಕ್ಷಣ ನೀವು ನಮ್ಮ ಇಮೇಲ್ ಅಧಿಸೂಚನೆಯನ್ನ ಸ್ವೀಕರಿಸುತ್ತೀರಿ ಅಂತ ಹೇಳಿದ್ದಾರೆ. ಸೊ ಅವ್ರೆಲ್ಲವನ್ನ ಗಮನಿಸಿದಾದ್ಮೇಲೆ, ಎಲ್ಲವನ್ನ ಚೆಕ್ ಮಾಡಿದಾದ್ಮೇಲೆ ಪ್ರತಿಯೊಂದು ಫೌಂಡರ್ಸ್ಗಳ ಅಕೌಂಟ್ ಖಾತೆಗಳನ್ನ ಏನಿದೆ, ಸೊ I ಡಿಗಳನ್ನ ಎಲ್ಲ ಪರಿಶೀಲಿಸಿದ ಆದ ನಂತರ ನಿಮ್ಮ ಇಮೇಲ್ಗಳಿಗೆ ಅದನ್ನ ಫಾರ್ವರ್ಡ್ ಮಾಡ್ತಾರೆ, ಮೆಸೇಜ್ಗಳು ಬರುತ್ತೆ ಅಂತ ಇತ್ತೀಚಿನ ಎರಡು ದಿನಗಳಲ್ಲಿ ಕೇಳ್ಪಟ್ಟಿದ್ವಿ. ಅದು ನಿಜಾನಲ್ಲ ಗೊತ್ತಿಲ್ಲ ಅಂತ ನಾನು ಸುಮ್ಮನಾಗಿದ್ದೆ. ಬಟ್ ಇಲ್ಲಿ ಓ ಎಸ್ ಅಲ್ಲಿ ಏನ್ ಬಂದಿರುತ್ತೋ ಅದನ್ನ ಮಾತ್ರ ಹೇಳಿದ್ರಿಂದ ಸೊ ಅವರು ಹೇಳಿದ್ದಾರೆ ಇಮೇಲ್ಗೆ ಅಧಿಸೂಚನೆಯನ್ನ ಸ್ವೀಕರಿಸುತ್ತೀರಿ ಅಂದ್ರೆ ಇಮೇಲ್ಗೆ ಜಾಸ್ತಿ ನೀವು ನೋಡ್ತಾ ಇರಿ ಅಂತ ಹೇಳಿದ್ದಾರೆ. ಸೊ ಮುಂದಿನ ಹೆಜ್ಜೆಗಳು ಏನು ಅಂತ ಕೇಳೋದಾದ್ರೆ ಕೆಲವು ಪ್ರಮುಖ ಸೃಷ್ಟೀಕರಣಗಳು. ನಾವು ಮೊದಲೇ ಒತ್ತಿ ಹೇಳಿದಂತೆ ವಿಕ್ಟರಿ ವಿತ್ ಆಶ್ ಹಿಂದಿನ ಯಾವುದರ ಪುನರಾವರ್ತನೆಯಲ್ಲ. ಇದು ಒಂದು ಹೊಸ ಆರಂಭ, ಹೊಸ ರಚನೆ, ಹೊಸ ಉದ್ದೇಶ, ಹೊಸ ಆರಂಭದೊಂದಿಗೆ ಸಂಪೂರ್ಣವಾಗಿ ಹೊಸ ಆರಂಭ ಆಗಿರೋದ್ರಿಂದ ಸೊ ಹೊಸ ದಾರಿಯನ್ನ ನಾವು ಮುಂದಿನ ದಾರಿಯಂದ ನೋಡ್ತೀವಿ. ಹಿಂದಿನದ ಆಗಿರುವಂತ ಯಾವುದೇ ಹಿಂದಿನ ಕೆಲಸಗಳಾಗಿರ್ಬೋದು ಅಥವಾ ಹಿಂದಿನ ಕಾರ್ಯಗಳು ಏನೋ ಆಗಿರ್ಬೋದು ಅದನ್ನ ನಾವು ನೋಡ್ತಾ ಇಲ್ಲ ಅಂತ ಹೇಳಿದ್ದಾರೆ. ಸೊ ಹಿಂದಿನ ಯಾವುದೇ ಸಾಂಸ್ಥಿಕ ಶ್ರೇಣಿ ಅಥವಾ ಸ್ಥಾನ ಇಲ್ಲಿ ಅನ್ವಯಿಸುವುದಿಲ್ಲ ಅಂತ ನೇರವಾಗಿ ಹೇಳಿದ್ದಾರೆ. ಸೊ ನಮ್ಮ ಆದ್ಯತೆಯು ಜವಾಬ್ದಾರಿಯ ಮೇಲೆ ಕೇಂದ್ರೀಕೃತವಾಗಿದೆ, ಅದು ಅರ್ಹತೆಯಲ್ಲ. ಕಳೆದದ್ದು ಕಳೆದು ಹೋಯಿತು, ನಮ್ಮ ಕಣ್ಣುಗಳು ಮತ್ತು ನಮ್ಮ ಪ್ರಯತ್ನಗಳು ಭವಿಷ್ಯದ ಮೇಲೆ ಕೇಂದ್ರೀಕೃತವಾಗಿದೆ. ಇವರು ಪ್ರೆಸೆಂಟ್ ಆಗಿ ಥಿಂಕ್ ಮಾಡ್ತಾ ಇರೋದು ಈಗ ಪ್ರೆಸೆಂಟ್ ಏನಿದೆಯೋ ಅದನ್ನು ಮಾತ್ರ ಸ್ವೀಕಾರ ಮಾಡ್ತಾ ಇದೆ. ಸೊ ಫಾಸ್ಟ್ ಹಿಂದೆ ಆಗಿ ಹೋಗಿರೋದ್ರನ್ನ ಯಾವುದೇ ಕಾರಣಕ್ಕೂ ನಾವು ನೋಡ್ತಾ ಇಲ್ಲ. ಸೊ ಮುಂದೆ ಬರೋದಂತ ಪ್ರೆಸೆಂಟ್ ನಾ ಗಮನಿಸಿದ್ರೆ ಸೊ ಮುಂದೆ ಫ್ಯೂಚರ್ is good ಅಂತ ಆ ಒಂದು ರೀತಿಯಲ್ಲಿನೇ ಹೇಳಿದ್ದಾರೆ ಅವರು. ಭವಿಷ್ಯದ ಮೇಲೆ ಕೇಂದ್ರೀಕೃತವಾಗಿದೆ ಅಂತ ಕೂಡ ಹೇಳಿದ್ದಾರೆ. ಸೊ ನಾವು ಮುಂದೆ ಏನ್ ನೋಡಬಹುದು? ಮುಂದಿನ ದಿನಗಳಲ್ಲಿ ಲಭ್ಯವಿರುವ ಕಸ್ಟಮ್ ತರಬೇತಿ ಕಾರ್ಯಕ್ರಮಗಳ ಕುರಿತು ನಾವು ಇನ್ನಷ್ಟು ಹಂಚಿಕೊಳ್ತೇವೆ, ವಿಕ್ಟರಿ ವಿತ್ ಆಶ್ ನ ಸದಸ್ಯತ್ವದೊಂದಿಗೆ ಪ್ರತ್ಯೇಕವಾಗಿ ಅಂತ ಹೇಳಿದ್ದಾರೆ. ಇವು ಮರುಬಳಕೆ ಪ್ರೇರಕ ಭಾಷಣಗಳಲ್ಲ ಅಥವಾ ಸಾಮಾನ್ಯ ಆನ್ಲೈನ್ ಕೋರ್ಸ್ಗಳಲ್ಲ, ಅವು ಉತ್ತಮ ಗುಣಮಟ್ಟದವು ಅಂತ ಕೂಡ ಹೇಳಿದ್ದಾರೆ. ನಿಮ್ಮ ವ್ಯವಹಾರ ಸಾಮರ್ಥ್ಯಗಳನ್ನ ಬೆಳೆಸಲು ಬೆಳೆಯಲು ಸಹಾಯ ಮಾಡಲು ತಜ್ಞರು ವಿನ್ಯಾಸಗೊಳಿಸಿದ ಪ್ರಾಯೋಗಿಕ ಕೌಶಲ್ಯ ನಿರ್ಮಾಣ ಕಾರ್ಯಕ್ರಮಗಳು ಮತ್ತು ನಿಮ್ಮ ಅತ್ಯುತ್ತಮ ಆವೃತ್ತಿಯಾಗಿ ಈ ಹಂಚಿಕೆಯ ದೃಷ್ಟಿಕೋನದಲ್ಲಿ ನಿಮ್ಮ ತಾಳ್ಮೆ, ನಂಬಿಕೆ ಮತ್ತು ನಿರಂತರ ನಂಬಿಕೆಗೆ ಮತ್ತೊಮ್ಮೆ ಧನ್ಯವಾದ ಕೂಡ ಹೇಳಿದ್ದಾರೆ. ಸೊ ನೀವೆಲ್ಲರೂ ಕೂಡ ತಾಳ್ಮೆಯಿಂದ ಇರೋದ್ರಿಂದ, ನಂಬಿಕೆ ಇಟ್ಟಿರೋದ್ರಿಂದ ಇದೆಲ್ಲವೂ ಸಾಧ್ಯ ಆಗ್ತಾ ಇದೆ. ಸೊ ಮುಂದಿನ ಹಂತಕ್ಕೆ ನಾವು ಹೋಗ್ತಾ ಇದೀವಿ. ಮುಂದಿನ ಹಂತದಲ್ಲಿ ಇನ್ನಷ್ಟು ಹೊಸ ಹೊಸ ನ್ಯೂಸ್ಗಳು, ಹೊಸ ಹೊಸ ಸುದ್ದಿಗಳೊಂದಿಗೆ ನಿಮ್ಮೊಂದಿಗೆ ಬರ್ತೀವಿ. ಸೊ ನಂಬಿಕೆ ಇಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯವಾದ ಕೂಡ ಓ ಎಸ್ ಅಲ್ಲಿ ಹೇಳಿದ್ದಾರೆ. ಪ್ರಯಾಣವು ವೇಗಗೊಳ್ಳುತ್ತಿದೆ ಮತ್ತು ಮುಂದೆ ಬರಲಿರುವ ವಿಷಯಗಳು ಕಾಯುವಿಕೆಗೆ ಯೋಗ್ಯವಾಗಿರುತ್ತದೆ ಅಂತ ಕೂಡ ಹೇಳಿದ್ದಾರೆ. ಸೊ ಮುಂದಿನ ಅಪ್ಡೇಟ್ಸ್ ಖಂಡಿತ ನಿಖರವಾಗಿ ಇಲ್ಲಿ ಡೇಟ್ ನ ಮೆನ್ಷನ್ ಮಾಡಿಲ್ಲ. ಮುಂದೆ ಬರುವಂತ ಅಪ್ಡೇಟ್ಸ್ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. ಸೊ ಹಾಗಾಗಿ ಯಾರು ಕೂಡ ಮಿಸ್ ಮಾಡಬೇಡಿ ಅಂಡ್ ಓ ಎಸ್ ಮೇಲೆ ಗಮನ ಮಾತ್ರ ಕೊಡಿ, ಬೇರೆ ಎಲ್ಲೂ ಕೊಡೋಕ್ ಹೋಗ್ಬೇಡಿ. ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ಯಾವುದೇ ಕ ಯಾವುದೇ ಅನ್ನೆಸೆಸರಿ ಪೋಸ್ಟ್ಗಳ ಕಡೆ ಯಾವುದೇ ಕಾರಣಕ್ಕೂ ಗಮನ ಕೊಡಬೇಡಿ. ನೇರವಾಗಿ ಓನ್ಲಿ ನೀವು ಓ ಎಸ್ ಅಲ್ಲಿ ಏನ್ ಬಂದಿರುತ್ತೋ ಅದನ್ನ ಮಾತ್ರ ಗಮನ ಕೊಡಿ. ಓ ಎಸ್ ಮಾತ್ರ ನೀವು ಫಾಲೋ ಮಾಡಿ, ಅದಕ್ಕೆ ಮಾತ್ರ ನೀವು ಸೀಮಿತ ಆಗಿರಿ. ಓ ಎಸ್ ಅಲ್ಲಿ ಬಂದಿರುವಂತಹ ಇಮೇಲ್ಗಳು ಇತ್ತೀಚೆಗೆ ಸಿಕ್ಕಾಪಟ್ಟೆ ಸ್ಕ್ಯಾಮ್ಗಳಾಗ್ತಾ ಇರೋದ್ರಿಂದ ಸೊ ಯಾರು ಕೂಡ ಆ ಸ್ಕ್ಯಾಮ್ಗಳಿಗೆ ಬಲಿಯಾಗಕ್ ಹೋಗ್ಬೇಡಿ. ಇವರು ನೀಡಿರುವಂತಹ ಲಿಂಕ್ಗಳು ನೇರವಾಗಿ ಓ ಎಸ್ಗೆ ಬಂದ್ ನನ್ ಓ ಎಸ್ಗೆ ಬಂದ ನಂತರನೇ ಅದನ್ನ ನೀವು ಓಪನ್ ಮಾಡಿ, ಅಥವಾ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ನಿಮ್ಮನ್ನ ಫೌಂಡರ್ಗಳಾಗಿ ಮಾಡ್ಕೊಂಡಿರುವಂತಹ ನಿಮ್ದೇ ಆಗಿರುವಂತಹ ಟೀಮ್ ಇರುತ್ತೆ. ಸೊ ಅವ್ರಗಳಿಗೆ ಕುಳಿತು ಅವ್ರ ಜೊತೆ ಮಾತಾಡಿ ಚರ್ಚೆ ಮಾಡಿ ಮುಂದೆ ಏನಿದೆ ಅನ್ನೋದನ್ನ ಆಯ್ಕೆ ಮಾಡ್ಕೊಳ್ಳಿ ಅನ್ನೋದು ನನ್ನೆಲ್ಲ ಆಶಯ. ಸೊ ಹಾಗಾಗಿ ಕಾದ್ ನೋಡೋಣ, ಮುಂದಿನ ಮತ್ತೊಂದು ಅಪ್ಡೇಟ್ಸ್ ಏನಾದ್ರೂ ಹೊಸದಾಗಿ ಬಂದ್ರೆ ಖಂಡಿತ ಶೋರ್ ಆಗಿ ನಿಮ್ಮ ಮುಂದೆ ಇದನ್ನ ಹೇಳ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.
ಆಗಿ ವಿಡಿಯೋ ನೋಡಿದ ಎಲ್ಲರಿಗೂ ವಿಭಿನ್ನ ರಾಗ ಚಾನೆಲ್ ಕಡೆಯಿಂದ ತುಂಬಾ ಧನ್ಯವಾದ ಹೇಳ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ONPASSIVE ಮಾಹಿತಿ ಇಷ್ಟ ಆದಲ್ಲಿ ಅಥವಾ ಮಾಹಿತಿ ಬೇಕಾದವರು ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಲಿಂಕ್ ಅನ್ನ ಹಾಕಿರ್ತೀನಿ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.